I P L season ಹದಿನೆಂಟು ಶುರುವಾಗೋದಕ್ಕೆ ಇನ್ನು ಎರಡು ತಿಂಗಳುಗಳು ಇರುವಾಗಲೇ RCB ಫ್ಯಾನ್ಸ್ಗಳಿಗೆ ಒಬ್ಬ ಆಟಗಾರ ಸಖತ್ ಟೆನ್ಷನ್ ನೀಡಿದ್ರು. ಆದ್ರೆ ಆ ಟೆನ್ಷನ್ನ ಇದೀಗ ಆ ಆಟಗಾರ ದೂರ ಮಾಡಿದ್ದಾರೆ. ಹೌದು, ಆ ಆಟಗಾರ ಬೇರೆ ಯಾರು ಅಲ್ಲ, ಇಪ್ಪತ್ತೊಂದು ವರ್ಷದ Jacob Bethell. ಹೌದು, Jacob Bethell ಮೇಲೆ RCB ಈ ಬಾರಿ ಬೆಟ್ಟದಷ್ಟು ನಿರೀಕ್ಷೆ ಇಟ್ಕೊಂಡಿದೆ. ಆದ್ರೆ ಬೆಥೆಲ್ ಸದ್ಯ ಬಿಗ್ ಬ್ಯಾಶ್ ಲೀಗ್ಸ್ ನಲ್ಲಿ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡಿರಲಿಲ್ಲ. ಕಳೆದ ಕೆಲವು ವಿಡಿಯೋಗಳಲ್ಲೂ ಸಹ ನಾವು ಇದ್ರ ಬಗ್ಗೆ ಮಾತಾಡಿದ್ವಿ. ಬಿಗ್ ಬ್ಯಾಶ್ ಲೀಗ್ ನಲ್ಲಿ ಆಡಿದ ಆರು ಇನ್ನಿಂಗ್ಸ್ ನಿಂದ ಕೇವಲ ನೂರ ಏಳು ರನ್ ಮಾತ್ರ ಬೆಥೆಲ್ ಸಿಡಿಸಿದ್ರು. ಹೀಗಾಗಿ ಎಲ್ಲ ಅಭಿಮಾನಿಗಳು ಸಹ ಸ್ವಲ್ಪ ಟೆನ್ಷನ್ ನಲ್ಲಿ ಇದ್ರು. ತುಂಬಾ ನಂಬಿಕೆ ಇಟ್ಕೊಂಡಿದೀವಿ, ಆದ್ರೆ ಈ ಪ್ಲೇಯರ್ ಯಾಕೋ I P L ನಲ್ಲಿ ಕೈ ಕೊಡಂಗ್ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ರು. ಆದ್ರೆ ನಿನ್ನೆ ನಡೆದ ಒಂದೇ ಒಂದು ಮ್ಯಾಚ್ ಇದೀಗ RCB ಫ್ಯಾನ್ಸ್ಗಳ ಮುಖದಲ್ಲಿ ಸಂತಸ ಮೂಡೋ ಹಾಗೆ ಮಾಡಿದೆ. ಹೌದು, ಬಿಗ್ ಬ್ಯಾಶ್ ಲೀಗ್ ನಲ್ಲಿ Jacob Bethell ತನ್ನ ಆಟ ಏನು, ತನ್ನ ಸಾಮರ್ಥ್ಯ ಏನು ಅನ್ನೋದನ್ನ ತನ್ನ ಬ್ಯಾಟ್ ಮೂಲಕನೇ ತೋರಿಸಿದ್ದಾರೆ. ನಿನ್ನೆ ಹೋಬಾರ್ಟ್ ಹರಿಕೇನ್ಸ್ ವಿರುದ್ಧ ನಡೆದ ಪಂದ್ಯದಲ್ಲಿ ಮೆಲ್ಬೋರ್ನ್ ರೆನಿಗೇಡ್ಸ್ ತಂಡದ ಪರ ಆಡೋ ಬೆಥೆಲ್ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ತೋರಿದ್ದಾರೆ. ಆಡಿದ್ದು ಕೇವಲ ಐವತ್ತು ಬಾಲ್, ಆದ್ರೆ ಬಾರಿಸಿದ್ದು ಮಾತ್ರ ದೊಡ್ಡ ರನ್. ಹೌದು, ಎಂಟು ಬೌಂಡರಿ, ನಾಲ್ಕು ಸಿಕ್ಸರ್ ಸಿಡಿಸುವ ಮೂಲಕ ನೂರ ಎಪ್ಪತ್ನಾಲ್ಕರ ಸ್ಟ್ರೈಕ್ ರೇಟ್ ನಲ್ಲಿ ಎಂಬತ್ತ ಏಳು ರನ್ ಸಿಡಿಸುವ ಮೂಲಕ ಬೆಥೆಲ್ ಅಬ್ಬರಿಸಿದ್ದಾರೆ. ಮೆಲ್ಬೋರ್ನ್ ರೆನಿಗೇಡ್ಸ್ ಮೊದಲು ಬ್ಯಾಟಿಂಗ್ ಇಳಿದಾಗ ಎರಡು ವಿಕೆಟ್ ಬೇಗನೆ ಹೋಯ್ತು. ಆಗ ಕ್ರೀಸ್ಗೆ ಬಂದ ಬೆಥೆಲ್ ಒನ್ ಮ್ಯಾನ್ ಆರ್ಮಿ ರೀತಿಯಲ್ಲಿ ಬಾಲ್ಗಳನ್ನ ಮೂಲೆ ಮೂಲೆಗೂ ಕಳಿಸುವ ಮೂಲಕ ಅಬ್ಬರಿಸಿದ್ದಾರೆ. ಸದ್ಯ ಬೆಥೆಲ್ಗೆ ಇದು ಮೊದಲ ದೊಡ್ಡ ಲೀಗ್ ಟೂರ್ನಿ. ಇಂಗ್ಲೆಂಡ್ ಪರ ಟಿ ಟ್ವೆಂಟಿಯಲ್ಲಿ ಅಬ್ಬರಿಸಿದ್ರು. ಆದ್ರೆ ಟಿ ಟ್ವೆಂಟಿ ಲೀಗ್ ಟೂರ್ನಿಗಳಲ್ಲಿ ಬಿಗ್ ಬ್ಯಾಶ್ ಮೊದಲ ದೊಡ್ಡ ವೇದಿಕೆ. ಹೀಗಾಗಿ I P L ನಲ್ಲಿ ಹೇಗೆ ಅನ್ನೋ ಕಳವಳ ಎಲ್ಲರಲ್ಲೂ ಇತ್ತು. ಮೊದಲ ಆರು ಇನ್ನಿಂಗ್ಸ್ ನೋಡಿದಾಗ ಅಭಿಮಾನಿಗಳು ಸ್ವಲ್ಪ ಬೇಸರವನ್ನು ಹೊರಹಾಕಿದ್ರು. ಆದ್ರೆ ನಿನ್ನೆಯ ಪಂದ್ಯದಲ್ಲಿ ಐವತ್ತು ಬಾಲ್ಗೆ ಎಂಬತ್ತ ಏಳು ರನ್ ಬಾರಿಸುವ ಮೂಲಕ ಒಂದಿಷ್ಟು ಕಾನ್ಫಿಡೆನ್ಸ್ ಹೆಚ್ಚಿಸಿಕೊಂಡಿದ್ದಾರೆ. ಬರೀ ಬ್ಯಾಟಿಂಗ್ ಮಾತ್ರ ಅಲ್ಲ, ಬೌಲಿಂಗ್ ನಲ್ಲೂ ಮೂರು ಓವರ್ ಮಾಡಿರೋ ಬೆಥೆಲ್ ಇಪ್ಪತ್ತ ಒಂಬತ್ತು ರನ್ ನೀಡಿ ಎರಡು ವಿಕೆಟ್ ಕೂಡ ಪಡೆದಿದ್ದಾರೆ. ಆ ಮೂಲಕ ಆಲ್ರೌಂಡರ್ ಪ್ರದರ್ಶನವನ್ನು ನೀಡಿದ್ದಾರೆ. ಸದ್ಯ RCBಯಲ್ಲಿ ಟಿಮ್ ಡೇವಿಡ್ ಕೂಡ ಉತ್ತಮ ಪ್ರದರ್ಶನ ನೀಡ್ತಿದ್ದಾರೆ. ಸದ್ಯ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಆಲ್ರೌಂಡರ್ ಕೋಟಾದಲ್ಲಿ ಟಿಮ್ ಡೇವಿಡ್ಗೆ ಸ್ಥಾನ ಸಿಗೋದು ಪಕ್ಕ. ಆದ್ರೆ ಇದೀಗ ಬೆಥೆಲ್ ಕೂಡ ಬಿಗ್ ಬ್ಯಾಶ್ ನಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡೋ ಮೂಲಕ ತಾನು ಕೂಡ ಫಿನಿಶರ್ ಅನ್ನೋದನ್ನ ತೋರಿಸಿದ್ದಾರೆ. ಸದ್ಯ I P L ನಲ್ಲಿ ಟಿಮ್ ಡೇವಿಡ್ಗೆ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಪೈಪೋಟಿ ಕೊಡೋ ಸಾಧ್ಯತೆ ಕೂಡ ಇದೆ. ಅದೇನೇ ಇದ್ರೂ ಬಿಗ್ ಬ್ಯಾಶ್ ಆರಂಭದ ಮ್ಯಾಚ್ ನಲ್ಲಿ ಫ್ಲಾಪ್ ಆಗಿದ್ದ ಬೆಥೆಲ್ ಇದೀಗ ಐವತ್ತು ಬಾಲ್ಗೆ ಎಂಬತ್ತ ಏಳು ರನ್ ಸಿಡಿಸಿ ಅಬ್ಬರಿಸಿ ಎಲ್ಲರ ನಿರೀಕ್ಷೆಯನ್ನ ಇನ್ನಷ್ಟು ಹೆಚ್ಚಾಗುವ ಹಾಗೆ ಮಾಡಿದ್ದಾರೆ. ನೋಡೋಣ, I P L ನಲ್ಲೂ RCB ಪರ ಬೆಥೆಲ್ ಇದೇ ರೀತಿ ಪ್ರದರ್ಶನವನ್ನ ನೀಡ್ತಾರಾ ಏನು ಅನ್ನೋದನ್ನ. ಹಾಗಾದ್ರೆ ನಿಮ್ಮ ಪ್ರಕಾರ ಬೆಥೆಲ್ ಅವರ ನಿನ್ನೆಯ ಪ್ರದರ್ಶನ ಯಾವ ರೀತಿ ಇತ್ತು? RCBಗೆ ಬೆಥೆಲ್ ಮ್ಯಾಚ್ ಫಿನಿಶರ್ ಆಗಿ ಕಾಣಿಸ್ಕೊಳ್ತಾರ? ಟಿಮ್ ಡೇವಿಡ್ ಜೊತೆ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಪೈಪೋಟಿ ನೀಡ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯನು ಕಮೆಂಟ್ ಮಾಡಿ ತಿಳಿಸಿ.